ಕೃಷಿ ಉತ್ಪನ್ನಗಳಿಗೆ ಟ್ಯಾಕ್ಸ್ ಕಟ್ಟೋಕ್ಕೆ ಎಫ್ಪಿಒಗಳು ಆಗ್ತಾ ಹೋದ ಅನ್ಸಾಗ್ತಾಯಿದೆ ನನಗೆ. ಈ ಟ್ಯಾಕ್ಸಿನ ಒಂದಿಷ್ಟು ರಿಯಾಯಿತಿ ಇಟ್ಟರೆ FPO sustainable ಆಗ್ಬೋದು ಅಂತೇಳಿ ನನ್ನ ಅಭಿಪ್ರಾಯ. ಅದು ಕಾನೂನಾತ್ಮಕವಾಗಿ ಬರಬೇಕು ಅನ್ನೋದು ನಮ್ಮ ಬೇಡಿಕೆಯೂ ಇದೆ, ಮುಂದೆ ಹೋರಾಟ ಆಗುತ್ತೆ.
ಪ್ರಥಮ ಬಾರಿಗೆ ರೈತರನ್ನ ಉದ್ಯಮಗಳನ್ನು ಮಾಡ್ತಾ ಇದ್ದೇವೆ, ಅವರಿಗೆ ಸ್ವಲ್ಪ ನಾವು ಕೈ ಹಿಡಿಬೇಕಾಗುತ್ತೆ. ಅದನ್ನು ನೀವು ಹೇಳಿದ್ದನ್ನು ನಾವು ಮನಸ್ಸಲ್ಲಿ ಇಟ್ಕೊಂಡು ಆವಾಗವಾಗ ಚರ್ಚೆ ಮಾಡ್ತಾ ಹೋಗ್ತೀವಿ, ಪ್ರಯತ್ನ ಮಾಡ್ತೀವಿ. ಸರಿನಾ? ಗುಡ್.
ನೀವು ಗೌರ್ಮೆಂಟ್ ಕಡೆಯಿಂದ ನಮ್ಗೆ ಯಾವುದು ಸಾಧ್ಯ ಆದ ಒಂದು ಗೌರ್ಮೆಂಟ್ ಲ್ಯಾಂಡ್ನ ಅಲೋಕೇಶನ್ ಮಾಡೋಕ್ಕೆ ನೀವು ಸಾಧ್ಯ ವ್ಯವಸ್ಥೆ ಮಾಡಿಕೊಡೋಕ್ಕಾಗತ್ತಾ?
Karnataka State Small Scale Industries Corporation ಅಂತ ಇದೆ. ಅಲ್ಲಿ ಚಿಕ್ಕ ಚಿಕ್ಕ ಪ್ಲಾಟ್ಗಳನ್ನು ಉದ್ಯೋಗಕ್ಕಾಗಿ ಮಾಡ್ತಾರೆ. ಆವಾಗ ನೀವು ಕೂಡ ನಿಮ್ಮ ಸಂಸ್ಥೆ ಏನಿದೆ, ನೀವು ಕೂಡ ಒಂದು ಚಿಕ್ಕ ಪ್ಲಾಟ್ಗಾಗಿ ಅರ್ಜಿ ಹಾಕ್ಬೋದು. ಅಥವಾ ನಿಮ್ಮಲ್ಲಿ ಯಾರಾದರೂ ಕೃಷಿಕ ಕೊಡಲಿಕ್ಕೆ ತಯಾರಾಗಿದ್ದರೆ ಅದೇ ಜಮೀನನ್ನು ತಗೊಂಡು ನೀವು ಕನ್ವರ್ಟ್ ಮಾಡಿಕೊಂಡು ಉಪಯೋಗ ಮಾಡ್ಕೊಳ್ಬೋದು. ಆದರೆ ಇದು ಕೂಡ ಒಂದು ಒಳ್ಳೆಯ ಸಲಹೆ ಕೊಟ್ಟಿದ್ದೀರಾ, ಇದನ್ನು ಕೂಡ ಸರ್ಕಾರದವರಿಗೆ ತಲುಪಿಸೋಣ. Agriculture ಇನ್ಫ್ರಾಸ್ಟ್ರಕ್ಚರ್ ಫಂಡ್ದಲ್ಲಿ ಇವಕ್ಕೆಲ್ಲ ಕಡಿಮೆ ದರದಲ್ಲಿ ದುಡ್ಡು ಕೊಡ್ತಾರೆ.
ಸರ್, ಇದೆ ಇದೆ, ಹೌದು.
ಆದರೆ ನೀವು ಕೇಳ್ತಾ ಇರೋದು ಭೂಮಿ, ಅದು ಒಂದು ಒಳ್ಳೆಯ ಸಲಹೆ ಇದೆ. ಅದನ್ನು ರಾಜ್ಯ ಸರ್ಕಾರದ್ದಿರುತ್ತೆ, ರಾಜ್ಯ ಸರ್ಕಾರಕ್ಕೆ ಅದನ್ನು ನಾವು ರೆಕಮೆಂಡ್ ಮಾಡೋಣ. ಸೊ ಹಾಂ,
ಈಗಂದರೆ ಈಗ ಹಾಲಿನ ಉತ್ಪಾದಕರ ಸಂಘ ಮತ್ತು ಸೊಸೈಟಿ ಹೇಗಿದೆ, ಅದೇ ಥರ ನಮಗೂ ಒಂದು ವ್ಯವಸ್ಥೆ ಮಾಡಿಕೊಟ್ರೆ ನಾವು ಒಂದು ವ್ಯವಸ್ಥಿತವಾಗಿ ಬೆಳಿಬೋದು ಅಂತ ನಮಗೆ ಭಾವನೆ.
ಗುಡ್ ಗುಡ್ ಗುಡ್. ಎಲ್ಲ ಭಾಳ ಒಳ್ಳೆಯ ಸಲಹೆ ಇದೆ. ಈ ನೀವಿಬ್ಬರು ಮಾಡಿದ ಸಲಹೆಗಳು ಭಾಳ ಸೂಕ್ತವಾಗಿವೆ. ಅವುಗಳನ್ನು ನಾವು ಸರ್ಕಾರ ಜೊತೆ ಚರ್ಚೆ ಮಾಡ್ತಾ ಹೋಗೋಣ. ಕರೆಕ್ಟ್ ಅಲ್ಲ ಪ್ರಕಾಶ್ ಅವರೇ? ಹಾಂ, ಅವ್ರು ಹೇಳೋದು ಕರೆಕ್ಟ್ ಇದೆ. ಜಮೀನು ಕೊಡಬೇಕಾದ್ರೆ ಸ್ವಲ್ಪ ಕಡಿಮೆ ದರದಲ್ಲಿ ಕೊಡಬೇಕು.
ಗೌರ್ಮೆಂಟು ಜಮೀನು ಕೊಡೋದು ಒಳ್ಳೆಯದು, ಬಟ್ ಅಲ್ಲಿವರೆಗೆ ನೀವು ಸುಮ್ಮನೆ ಕೂಡೋಕ್ಕಾಗಲ್ವಲ್ಲ. ಅದಕ್ಕೆ ನಿಮ್ಮಲ್ಲಿ ಯಾರಾದ್ರೂ ಲ್ಯಾಂಡ್ ನಿಮ್ಮ FEOಗೆ ಬರೆದು ಕೊಡ್ಬೋದು ಗಿಫ್ಟ್. ಆಮೇಲೆ Karnataka ದೊಳಗೆ ಲ್ಯಾಂಡ್ ಇದ್ದದನ್ನ Agriculture ಕನ್ವರ್ಷನ್ ಮಾಡಿಸ್ರಿ ಅಂತ ರೂಲ್ ಇದೆ. ಹರಿಯಾಣದೊಳಗೆ FEOಗಳು ಅವ್ರದ್ದು ಯಾವುದೇ ಒಂದು ಫೆಸಿಲಿಟಿ ಎಸ್ಟಾಬ್ಲಿಷ್ ಮಾಡಲಿಕ್ಕೆ Agriculture ಲ್ಯಾಂಡ್ ಕನ್ವರ್ಷನ್ ಮಾಡೋದ್ರಿಂದ ಎಕ್ಸೆಂಪ್ಷನ್ ಕೊಟ್ಟಿದ್ದಾರೆ. ಆ ಥರ Karnataka ದೊಳಗೂ ನಾವು ಎಕ್ಸೆಂಪ್ಷನಿಗೆ ಕೇಳ್ಬೋದು.
ಒಂದು ಚಿಲ್ಲಿ ಪ್ರಾಸೆಸಿಂಗ್ ಯೂನಿಟ್ ನಾವು ಸ್ಟಾರ್ಟ್ ಮಾಡಿದ್ದೀವಿ ಸರ್. ಈಗ ಪ್ರಾಸೆಸ್ ಯೂನಿಟಿಂಗ ಮಾರ್ಕೆಟ್ ಇಲ್ಲ, ನಮಗೆ ಮಾರ್ಕೆಟ್ ಬೇಕು. ಎಲ್ಲರೂ ಹೇಳ್ತಾರೆ ಮಾಡಿ ಮಾಡಿ ಅಂತಾರೆ, ಮಾರ್ಕೆಟ್ ಇಲ್ಲ. ನಾವು ಎಲ್ಲಿ ಮಾರ್ಕೆಟಿಗೆ ಹೋಗಬೇಕು?
Negotiable warehouse receipt system NWR ಅಂತ ಇದೆ. ಈಗ ಬ್ಯಾಂಕುಗಳು ಮತ್ತು ವೇರ್ ಹೌಸು ಮತ್ತು ರೈತರು ಈ ಮೂರು ಮಧ್ಯ ಒಂದು ತಳಕು ಹಾಕುವಂಥ ವ್ಯವಸ್ಥೆ ಈಗ ಸರ್ಕಾರ ಮಾಡಿದೆ. ನೀವು ನಿಮ್ಮ ಗೋದಾಮಿನಲ್ಲಿ ನಿಮ್ಮ ಏನು ಪ್ರಾಡಕ್ಟ್ ಇದೆ, ಅಥವಾ ಮತ್ತು ಬೇರೆ ಸಾಮಗ್ರಿ ಇದೆ, ಅದನ್ನ ಇಟ್ಕೊಳ್ಳಿ. ನಮ್ಮ ಬ್ಯಾಂಕ್ನವರು ಆ ಬೆಲೆಯ ಕನಿಷ್ಠ 75ರಷ್ಟು ನಿಮಗೆ ಸಾಲ ಕೊಡಲಿಕ್ಕೆ ವ್ಯವಸ್ಥೆ ಇದೆ. ಅದನ್ನು ಉಪಯೋಗ ಮಾಡ್ಕೊಳ್ಳಿಕ್ಕೆ ಆರಂಭ ಮಾಡಿ. ಅದನ್ನು ತಾವು ಕಂಡ್ಕೊಳ್ಬೇಕಾಗತ್ತೆ. ಎಲ್ಲಿ ಮಾರಾಟ ಮಾಡಿದರೆ ಆಗ್ಬೋದು, ನಿಮ್ಗೆ ಅಲ್ಲಿ ಬೆಲೆ ಇರಲಿಕ್ಕೆ ಬೇಡಿಕೆ ಇರಲಿಕ್ಕಿಲ್ಲ. ಉದಾಹರಣೆಗೆ ನೀವು ಅದನ್ನು ಮುಂಬೈಗೆ ತೆಗೆದುಕೊಂಡು ಹೋದರೆ ಬೇಡಿಕೆ ಬರ್ಬೋದು. ಆದರೆ ಮುಂಬೈಗೆ ತಗೊಂಡು ಹೋದರೆ ಹೋಗುವಂಥ ಸಾಮರ್ಥ್ಯ ನಿಮ್ಮದೇನಾ? ಇಲ್ಲಿಂದ ಸಾಗಾಣಿಕೆ ವೆಚ್ಚ, ಅಲ್ಲಿ ಎಷ್ಟು ಬೆಲೆ ಸಿಗುತ್ತೆ, ಅದನ್ನೆಲ್ಲ ನೋಡ್ಕೊಳ್ಬೇಕಾಗತ್ತೆ. ನೀವು ಬಳ್ಳಾರಿ ಅಂತ ಹೇಳಿದ್ರಲ್ಲ, ಬಳ್ಳಾರಿಯಿಂದ ಯಾವ್ದು ಹತ್ತಿರ ಇದೆ? ಹೈದರಾಬಾದ್ ಇದೆ, ಕೊಪ್ಪಳ ಇದೆ, ರಾಯಚೂರು, ಗುಲ್ಬರ್ಗ, ಈ ಕಡೆ ಬಂದರೆ ಬ್ಯಾಡಗಿ, ಹುಬ್ಬಳ್ಳಿ, ಇನ್ನು ಮುಂದೆ ಹೋದರೆ ನೀವು ಸಾಂಗ್ಲಿ, ಸತಾರ, ಅಂದರೆ ಬೇರೆ ಬೇರೆ ಮಾರುಕಟ್ಟೆಯನ್ನು ನೋಡಲಿಕ್ಕೆ ಪ್ರಯತ್ನ ಮಾಡಿ.